ಏನಾಗ್ಬೇಕು ರಾಯಣ್ಣ?
ರಾಯಣ್ಣಂದು ಹೇಳ್ಬಿಡ್ರಿ ಈಗ.
ಏನಾಗ್ಬೇಕು ರಾಯಣ್ಣ?
ಸಣ್ಣ ಇದ್ದಾಗಂದ ಹೇಳ್ತಾಳೆ ನಮ್ಮಮ್ಮ ಅದನ್ನ.
ಸಣ್ಣವಿದ್ದಾಗೆಲ್ಲ ಹೇಳ್ತೀನಿ ನಾ. ಇವ್ರ ಭವಿಷ್ಯನಾದರೂ ಹೇಳೀನಿ ರೀ, ದೊಡ್ಡ ಮಗನ ಭವಿಷ್ಯನೂ ಹೇಳೀನಿ, ನನ್ನ ಮೊಮ್ಮಗನ ಭವಿಷ್ಯ ನಾನೇ ಹೇಳ್ತೀನಿ. ಇಪ್ಪತ್ತೊಂದರ ತನಕ ಅಷ್ಟೇ ನೀವು ಸ್ಕೂಲ್ ಕಲಿಸ್ರಪ್ಪ, ಆಮೇಲೆ ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟು ನನ್ನ ಮೊಮ್ಮಗ ಒಂದು ಬೆಳ್ಳಿ ಬಿಳಿ ಕುದುರೆ ತರ್ತೀನಿ.
ಡಾಕ್ಟ್ರು ಇಂಜಿನಿಯರು ಏನೂ ಅಲ್ಲ.
ಹ್ಞೂ ಬ್ಯಾಡ್ರಿ, ಹತ್ತು ಎಕರೆ ಹೊಲ, ಒಂದು ಟ್ಯಾಕ್ಟ್ರ, ಬರೀ ರಾಜಕೀಯ ಮಾಡ್ಕೊಂಡು ಊರಾಗ ಚಂದ್ರಿಗೆ ಆರಾಮಿರಲಿ ನನ್ನ ಮೊಮ್ಮಗ.
ಹಾಂ ಹಾಂ ಹ್ಞೂ ಇಂಥ ಆಸೆನೂ ಇರುತ್ತೆ ಯಾರಿಗಾನ?
ನಂದು ಅದು ಆಸೆ.
ನನ್ನ ಮಗ ಇಂಜಿನಿಯರ್ ಆಗಲಿ, ಆಫೀಸರ್ ಆಗಲಿ.
ಬ್ಯಾಡ್ರಿ, ಯಾಕಂತ ಕೇಳ್ರಿ, ಡಾಕ್ಟ್ರು ಇಂಜಿನಿಯರು ಆಗಿ
ಹ್ಞೂ
ಹಾಂ,
ಅವರು ಬರೀ ಸಂಪಾದನೆ ಕರ್ತವ್ಯ ಮಾಡ್ತಾರೆ. ಇನ್ನು ನಮ್ಮ ರಾಯಣ್ಣ ಇಡೀ ಊರನ್ನು ಸುಧಾರಣೆ ಮಾಡ್ಬೋದು.
ಅವ್ನಿಗೆ ಬೆಳ್ಳಿ ಖಡ್ಗ ಕೊಡಿಸ್ಬೇಕಂತೆ, ಕಾಲಲ್ಲಿ ಬೆಳ್ಳಿ ಖಡ್ಗ ಹಾಕ್ಬೇಕಂತೆ, ಒಂದು ಕುದುರೆ ಕೊಡಿಸ್ಬೇಕಂತೆ.
ಹ್ಞೂ ಒಂದು ಕಡ್ಗ ಮಾಡಿಸಿ ಹಾಕ್ಬೇಕು, ತರ್ತೀನಿ ರೀ ನಾ. ಇವ್ರು ಮಾಡಲಿಲ್ಲ ಅಂದರು ನನ್ನ ಮೊಮ್ಮಗ ಈಗ ನನ್ನ ಒಂದು ಐದಾರು ಇನ್ಸೂರೆನ್ಸ್ ಅದಾವೆ, ಯಾವ ಒಂದು ಕಟ್ಟಾಗಿಲ್ಲ ರೀ.
ಹತ್ತರಿ
ನಾನು ಎಲ್ಲ ಹತ್ತು ವರ್ಷದ ಇನ್ಸೂರೆನ್ಸ್ ಕಂಟಿನ್ಯೂ.
Ambakka ಫುಲ್ ಪ್ಲಾನಲ್ಲಿದ್ದಾರೆ.
ಹಾಂ, ಅದು ನನ್ನ ಮೊಮ್ಮಗನ ಭವಿಷ್ಯಕ್ಕೆ, ನನ್ನ ಮಕ್ಳು ಇವರು.
ಕೆಲವೊಂದ್ಸಲ ಅಂತಾಳ, ನಾ ಇವಾಗ ಇವಾಗ್ಲೂ ಅಂತಾಳೆ, ನೋಡ್ರಪ್ಪ ನಾ ಇಲ್ಲಂದ್ರೆ ನೀವು ಇದು ಮಾಡ್ಕೊಂಡು ಹೋಗಿ ಎಲ್ಲ ನೀವು ಆಲ್ರೆಡಿ ನಮಗೆ ತುಂಬಿಟ್ಟಿದ್ದಾಳೆ.
ಯಾಕಂದರೆ ನಮ್ಮದು ಆಯುಷ್ಯ ಕಡಿಮೆ ರೀ. ನಮ್ಮ ತಾಯಿ ಹೊಟ್ಟೆಲಿ ನಾನು ನಮ್ಮ ತಂಗಿ ಇಬ್ಬರ ಬದುಕಿವಿ ಆರು ಜನರೊಳಗೆ. ಅದಕ್ಕೆ ನಮ್ಮದೆಲ್ಲ ನಲವತ್ತೈದಕ್ಕೆ ಹೋಗೋದಿತ್ತು. ಏನೋ ಅಮ್ಮನ ಹೊತ್ತು, ನಿಮ್ಮಂಥ ಅಭಿಮಾನಿ ಮಕ್ಕಳ ಪ್ರೀತಿ ಇದನ್ನೆಲ್ಲ ಗಳಿಸೋ ಸಂಬಂಧ ಉಳಿದೀವಿ. ನಮ್ದು ಯಾವಾಗ ಹೋಗುತ್ತೋ ಗೊತ್ತಿಲ್ಲ.
ಇನ್ನೂ ನೂರು ವರ್ಷ ನಮ್ಮಮ್ಮ ಹಂಗೆ ಇರಲಿ.